ಆತ್ಮೀಯ ದೇಶ ಬಾಂಧವರೇ, ಸೇವೆಗಾಗಿ ಬಾಳು ಭಾರತ್ ಸೇವಾದಳ, सेवा ही परम धर्म है, सेवा ही स्वयं धर्म है, सेवा करना ही मानव का धर्म है, सेवा में ही स्वयं भगवान है ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಇಂದು ಜನನಿ ಡಾಕ್ಟರ್ ನಾಸು ಹರ್ಡೇಕರ್ ಅವರನ್ನು ಹೃದಯದಲ್ಲಿ ಸ್ಮರಿಸುತ್ತಾ, ಇವತ್ತಿನ ವೇದಿಕೆಗೆ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಪಂಡಿತ್ ಲಿಂಬೂರಿ ಸರ್ ಅವರು, ಸಮನ್ವಯ ಅಧಿಕಾರಿಗಳು ಸುರಪುರ ಅವರು ವೇದಿಕೆ ಮೇಲೆ ತಾವು ಅತಿಥಿ ಉದ್ಘಾಟಕರ ಸ್ಥಾನ ವಹಿಸ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಅದೇ ರೀತಿಯಾಗಿ ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ ಅಚ್ಚುಮೆಚ್ಚಿನ ಶಿಕ್ಷಕರು VM ಬೆಳ್ಳುಬ್ಬಿ ಮುಖ್ಯ ಗುರುಗಳು ವಹಿಸ್ಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂಥ ಶ್ರೀ ಹನುಮಂತರಾಯ ಜಲಳಿ ಸಾಹೇಬರು ಅವರು ನೇತೃತ್ವ ವಹಿಸ್ಕೋಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಶ್ರೀ ಸೈಯದ್ ಕಮರುದ್ದೀನ್ ಸರ್ ಅವರು ಕೂಡ ಶಿಬಿರಾಧಿಪತಿಗಾಗಿ ಅವರು ವಹಿಸ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಅದೇ ರೀತಿಯಾಗಿ ನಮ್ಮ ಆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಸಿದ್ದರಾಮರೆಡ್ಡಿ ಸಾವು, SDMC ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಗೆದ್ದಲಮರಿ ಅವರು ಕೂಡ ವಹಿಸ್ಕೋಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಬಸಯ್ಯ ಹಿರೇಮಠ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ನಮ್ಮ ಮುಖ್ಯ ಉಪನ್ಯಾಸಕರಾದ ಲಕ್ಷ್ಮಣ್ ರೆಡ್ಡಿ, ಸರ್ಕಾರಿ ಮಹಾವಿದ್ಯಾಲಯ ಯಾದಗಿರಿ ಅವರು ಕೂಡ ಅತಿಥಿ ಸ್ಥಾನ ವಹಿಸ್ಕೋಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ರಾಜಶೇಖರ್ ದೇಸಾಯಿ ಸರ್ ಅವರು ಕೂಡ ವೇದಿಕೆ ಮೇಲೆ ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲ ರಂಜಿಸಿ ಹಾಡ ಹಾಡಿ ನಿನ್ನೆ ಈ 3 ದಿವಸಗಳ ಕಾಲ ತರಬೇತಿಯಲ್ಲಿ ಭಾಗಿಯಾಗಿ ಸಂಪನ್ಮೂಲ ಶಿಕ್ಷಕರಾದಂಥ ಸನ್ಮಾನ್ಯ ನಾಗನಗೌಡ ಸರ್ ಅವರು, ಕಾರ್ಯದರ್ಶಿಗಳು, ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳ್ತೀನಿ. ಅದೇ ರೀತಿಯಾಗಿ ನಮ್ಮ 1 2 3 1 2 3 1 2 3 1 2 3 1 2 3 1 2 3.